ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾವು ಮೊನ್ನೆ ತೋರಿಸಿದ್ನಲ್ಲ ಸಾದಾ ಬ್ಲೌಸ್ ಕಟಿಂಗ್, ಅದರದ ಸ್ಟಿಚಿಂಗನ್ನು ನೋಡ್ಕೊಂಡು ಬರೋಣ ಬನ್ನಿರಿ. ನೋಡಿ, ಇವಾಗ ಈ ರೀತಿ ನಾವು ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ಓಪನ್ ಮಾಡಿಕೊಂಡು ಈ ರೀತಿ ಉಲ್ಟಾ ಸೀದಾ ನೋಡ್ಕೋಬೇಕು. ಮೊದಲೇದಾಗಿ ನೋಡ್ಕೊಂಬಿಟ್ಟು ಶೋಲ್ಡ್ರ್ ಅಟ್ಯಾಚ್ ಮಾಡ್ಕೋಬೇಕು. ಸ್ಟಾರ್ಟಿಂಗಿಗೆ ಶೋಲ್ಡ್ರನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇದು ಫ್ರಂಟ್ ಬೇರೆ ಬ್ಯಾಕ್ ಬೇರೆ ತೆಗೆದಿರ್ತಾರಲ್ಲ, ಅವರು ಮೊದಲು ಬ್ಯಾಕನ್ನ ರೆಡಿ ಮಾಡ್ಕೋತಾರೆ, ಆಮೇಲೆ ಫ್ರಂಟ್ ರೆಡಿ ಮಾಡಿಕೊಂಡು ಆಮೇಲೆ ಶೋಲ್ಡ್ರ್ ಅಟ್ಯಾಚ್ ಮಾಡ್ತಾರೆ. ಬಟ್ ಇಲ್ಲಿ ನಾವು ಎರಡನ್ನೂ ಜಾಯಿಂಟಲ್ಲೇ ತೆಗೆದಿರೋದ್ರಿಂದ ಮೊದಲೇದಾಗಿ ನಾವು ನೋಡಿರಿ, ಇದನ್ನ ಯಾಕೆ ಬಡ್ಕೋ ಹಾಕತ್ತಾನೆ ಅಂದ್ರೆ ನಾನು ಈ ರೀತಿ ಮಾರ್ಕ್ ಎರಡು ಸೈಡ್ ಹಾಕೋದಂದ್ರೆ ಒಂದೇ ಕಡೆ ಹಾಕಿದ್ನಲ್ಲ, ಅದೆರಡು ಸಾರಿ ಮೂಡತ್ತೆ ಅಂತೇಳಿ ಅಪೋಸಿಟ್ಟಾಗಿ ಹಾಕಿದೆ ನಾನು. ಈಗ ಬಂದರೆ ನಾವು ಶೋಲ್ಡ್ರ್ ಅಟ್ಯಾಚ್ ಮಾಡ್ಕೊಂಬರೋಣ. ನೋಡಿರಿ, ಇದೆರಡು ಬಗ್ಲಂತೂ ಕಟ್ ಮಾಡ್ಕೊಂಡಿರ್ತೀವಿ, ಎರಡನ್ನೂ ನೀಟಾಗಿ ನೋಡಿಕೊಂಡು ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಶೋಲ್ಡ್ರಿಗೆ. ಶೋಲ್ಡ್ರನ್ನ ಯಾವಾಗಲೂ ಕೊರಳಿನ ಕಡೆಯಿಂದ ಬಗಲಿನ ಸೈಡು ಸ್ವಲ್ಪ ಒಂದು ದಾರ ಇಳಿಮುಖವಾಗಿ, ಕಾಲು ಇಂಚನ್ನ ಇಳಿಮುಖವಾಗಿ ಹಾಕಿ ಸ್ಟಿಚ್ ಮಾಡ್ಕೋಬೇಕು. ಈ ಶೋಲ್ಡ್ರ್ ಆದಮೇಲೆ ನೆಕ್ಸ್ಟು ನಾವು ಡಾಚ್ ಹಿಡ್ಕೋಬೇಕು. ಇಲ್ಲಿ ಡಾಚ್ ಮಾರ್ಕ್ ಇಲ್ಲ, ಇನ್ ಸೈಡ್ ಐತೆ, ನಮಗೆ ರೂಢಿ ಐತಲ್ಲ, ಹಾಗಾಗಿ ನಾವು ಮಾರ್ಕ್ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಇದು ನಿಮ್ಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಕಟಿಂಗಲ್ಲಿ ಮಾರ್ಕ್ ಮಾಡಿದ್ದೆ ಆ್ಯಕ್ಚುಲಿ. ಇವಾಗ ನಾನು ಅದೇ ರೀತಿ ಇಲ್ಲಿ ಫೋಲ್ಡ್ ಮಾಡಿ ತಗೋತೀನಿ. ನೋಡಿರಿ, ಇವಾಗ ನಾವು ಮಾರ್ಕ್ ಹಾಕ್ಕೊಂಡಿದ್ವಲ್ಲ, ಆ ಮಾರ್ಕ್ ಎಲ್ಲಿದಾವು ಅದೇ ರೀತಿ ಒಳಗೆ ನಾವು ಡಾಚಿ ಹಿಡ್ಕೋಬೇಕು ನೋಡ್ರಿ ಇದನ್ನ. ಇದ್ರೊಳಗೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, ಕೆಳಗಡೆ ಬರುತ್ತಲ್ಲ ಡಾಚ್, ಕೆಳಗಡೆ ಕ್ರಾಸ್ ಬೆಲ್ಟ್ ಸೈಡು, ಅದು ನೀಟಾಗಿ ಬರಬೇಕು. ಅಂದರೆ ಕೆಲವೊಬ್ಬರು ಈ ಬ್ರೆಸ್ಟ್ಗೆಲ್ಲ ಸ್ವಲ್ಪ ಸೇಪೆಲ್ಲ ನೋಡ್ಕೋತಿರ್ತಾರೆ, ಆ ಥರದವ್ರಿಗೆಲ್ಲ ಸೇಪ್ ಇದ್ರೇ ಅವರು ಬ್ಲೌಸ್ನ ಇಷ್ಟಪಡ್ತಿರ್ತಾರೆ ಫ್ರೆಂಡ್ಸ್. ಹಾಗಾಗಿ ಈ ಬ್ರೆಡ್ಸ್ ಬ್ರೆಸ್ಟ್ ಸೇಪ್ ಬರೋ ಹಾಗೆ ನಾವು ಕೆಳಗಡೆ ಬರೋ ಡಾಚನ್ನ ನೀಟಾಗಿ ಹಿಡ್ಕೋಬೇಕಾಗತ್ತೆ. ಅಂದರೆ ಬ್ಲೌಸಲ್ಲಿ ಅದು ಚೂಪಾಗಿ ಬ್ರೆಸ್ಟ್ ನೀಟಾಗಿ ಕಾಣಿಸ್ತದೆ ಕಾಣಿಸ್ತೈತಿ. ಹಾಗಾಗಿ ನೋಡಿರಿ, ಇವಾಗ ನಾನು ಕೆಳಗಡೆದನ್ನೇ ಹಿಡ್ಕೋತಾ ಇದ್ದೀನಿ ನೋಡಿರಿ, ತೋರಿಸ್ತಾ ಇದ್ದೀನಿ ಅದನ್ನು ಸಪ್ರೇಟಾಗಿ. ಇದನ್ನು ಯಾಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಹಿಡ್ಕೋಬೇಕು ಅಂತ ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಸಿದ್ದೆ ಅಂದರೆ ಇದೇ ಕಾರಣಕ್ಕೋಸ್ಕರ. ನೋಡಿ, ಇವಾಗ ಈ ರೀತಿ ಬರಬೇಕು. ನಾವು ಹಿಡಿದಾಗ ಈ ಥರ ಉಬ್ಬಾಗಿ ನೀಟಾಗಿ ಬ್ರೆಡ್ ಶೇಪ್ ಬರಬೇಕು ಫ್ರೆಂಡ್ಸ್ ಅದಕ್ಕೆ. ಆಮೇಲೆ ಇದು ಅದೇ ಥರ ಬ್ಯಾಕ್ ಇದು ಇದು ಸಾರಿ ಲೆಫ್ಟ್ ರೈಟ್ ಲೆಫ್ಟ್. ಇವಾಗ ಇದನ್ನು ಕೂಡ ಡಾಚ್ ಹಿಡ್ಕೊಂಬಿಡೋಣ ನಾವು. ನನಗೂ ತುಂಬ ಮುಂಚೆ ಕಷ್ಟ ಆಗ್ತಾಯಿತ್ತು ಗೊತ್ತಿಲ್ಲದೆ ಇರುವಾಗ. ನನಗಿದು ಯಾವುದು ಅಂತೂ ಕಷ್ಟ ಆಗಿರಲಿಲ್ಲ. ಕ್ರಾಸ್ ಬೆಲ್ಟ್ ಯಾವ ರೀತಿ ಉಲ್ಟಾ ಸೀದಾ ಅಟ್ಯಾಚ್ ಮಾಡ್ಕೋಬೇಕಂತಾನೆ ನಂಗೆ ಗೊತ್ತಾಗ್ತಾ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ. ಎಷ್ಟೋ ಸಾರಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿ ಓಪನ್ ಮಾಡಿದ್ದೀನಿ ನಾನು. ಕಲಿಯುವಾಗ ಆ ರೀತಿ ಆಗುತ್ತೆ ನೋಡಿ. ಇದರಲ್ಲೂ ಕೂಡ ಅದೇ ರೀತಿ ಒಂದು ಇಂಚ್ ಬರಬೇಕಿದು, ಒಂದು ಇಂಚ್ ಆ ಕಡೆ ಈ ಕಡೆ ತೊಗೊಂಡು ಮೂರು ಇಂಚ್ ಮೇಲ್ಗಡೆ ಬರಬೇಕು, ಅಂದರೆ ಕರೆಕ್ಟಾಗಿ ಸೇಪ್ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡ್ಕೊಳ್ಳೋಣ ನಾವು. ಇದನ್ನು ನೆಕ್ಸ್ಟ್ ಸೈಡಿಂದ ಮಾಡ್ಕೊಂಬರ್ಬೇಕು, ಇದು ನೋಡ್ಕೋಬೇಕು. ಒಂದೊಂದು ಸಾರಿ ಫಸ್ಟ್ ಟೈಮಲ್ಲಿ ಇದು ಉಲ್ಟಾ ಆಗಿಬಿಡುತ್ತೆ. ಈ ಕಡೆಯಿಂದ ಅಟ್ಯಾಚ್ ಮಾಡಬಾರ್ದು, ಈ ಕಡೆಯಿಂದ ಈ ಕೊರಳು ಪ್ಯಾಂಟ್ ಇರುತ್ತಲ್ಲ ಅದ್ರ ಕೆಳಗಿಂದ ಕಾಜು ಗುಂಡಿ ಪಟ್ಟಿ ಕೆಳಗಡೆಯಿಂದ ಅಟ್ಯಾಚ್ ಮಾಡ್ಕೊಬೇಕು. ಇದನ್ನ ಕಾಜು ಪಟ್ಟಿ ಅಟ್ಯಾಚ್ ಮಾಡೋಕ್ಕೂ ಮೊದಲೇ ಮಾಡ್ಕೋಬೇಕು. ನೋಡಿ, ಉಲ್ಟಾ ಸೀದಾ ನೋಡ್ಕೊಂಬಿಟ್ಟು ಇದನ್ನ ಬಾಡಿ ಪೀಸ್ ಕೆಳಗಡೆ ಒಂದು ಪೀಸ್ ಹಾಕಬೇಕು ಮತ್ತು ಮೇಲ್ಗಡೆ ಒಂದು ಪೀಸ್ ಹಾಕ್ಕೊಂಡು ಈ ರೀತಿ ಒಂದು ಕಾಲು ಇಂಚ್ ಬಿಟ್ಟು ಮಾರ್ಜಿನ್ ಬಿಟ್ಕೊಂಡು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೊತಾ ಬನ್ನಿ. ಈ ರೀತಿ ನೋಡಿ, ನಾನು ಮಾಡ್ತಾಯಿದ್ದೀನಿ. ಈ ರೀತಿಯಲ್ಲಿ ಅಟ್ಯಾಚ್ ಮಾಡ್ಕೊಂಬನ್ನಿ. ನೋಡಿ, ಆ ಸ್ಟಿಚ್ ಕಂಪ್ಲೀಟ್ ಆದಮೇಲೆ ಈ ರೀತಿ ಬಾಡಿ ಪೀಸ್ನ ಸುತ್ತಕೊಂಡು ಇವೆರಡು ಪೀಸಿನ ಮಧ್ಯೆ ಒಳಗಡೆ ಹೋಗಿಸ್ಬಿಟ್ಟು ನೋಡಿ, ಸ್ಟಿಚ್ಚಲ್ಲಿ ಮಧ್ಯದಲ್ಲಿರೋ ಬಟ್ಟೆ ಸಿಕ್ಕಾಕೊಳ್ದೇ ಇರೋ ಹಾಗೆ ಇದನ್ನು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಈ ಪ್ರಾಬ್ಲಮ್ ನನಗೆ ಕೆಲವೆಷ್ಟೋ ಸಾರಿ ಆಗಿದೆ, ಹಾಗಾಗಿ ನಾನು ನಿಮಗೆ ಎಸ್ಪೆಷಲಿ ಆಗಿ ಇದನ್ನ ಹೇಳ್ತಾ ಇದ್ದೀನಿ. ಮಧ್ಯದಲ್ಲಿರೋ ಬಟ್ಟೆನ ನೋಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಬನ್ನಿ. ಈ ರೀತಿಯಾಗಿ ಕಂಪ್ಲೀಟ್ ಆದಮೇಲೆ ಇದನ್ನು ಮತ್ತೆ ಟರ್ನ್ ಮಾಡಬೇಕು ನೋಡಿ ಫ್ರೆಂಡ್ಸ್.
ಇದು ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಏನು ದೊಡ್ಡ ವಿಷಯಗಳಲ್ಲ ಇದು, ಆದರೆ ಕಲಿಯೋರಿಗೆ ಇಂಥ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಇಂಥದ್ದೊಂದು ಚಿಕ್ಕ ಚಿಕ್ಕ ವಿಷಯನೂ ಕೂಡ. ಹಾಗಾಗಿ ನಾನು ಹೊಸದಾಗಿ ಕಲಿಯೋರಿಗೆ ನೀಟಾಗಿ ಅರ್ಥ ಆಗಲಿ ಅಂತ ಪ್ರತಿಯೊಂದು ಪಾಯಿಂಟನ್ನು ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ವಿಡಿಯೋ ಲೆಂತ್ ಆಗುತ್ತೆ, ತಾಳ್ಮೆಯಿಂದ ನೋಡಿ. ನನಗೆ ಎಷ್ಟೊಂದು ಟಿಪ್ಸ್ ಗೊತ್ತು ಇದರಲ್ಲಿ ಈಸಿ ಆಗೋದಕ್ಕೆ ಅಷ್ಟು ಟಿಪ್ಸ್ಗಳನ್ನ ನಾನು ಇದರಲ್ಲಿ ಹೇಳಿದ್ದೀನಿ. ಮುಂದೆ ನಂಗೆ ಗೊತ್ತಿಲ್ಲದೆ ಇರೋದನ್ನು ಕೂಡ ನಾನು ಇನ್ನೂ ಕಲಿಬೇಕು ಫ್ರೆಂಡ್ಸ್. ನೋಡಿ, ಇವಾಗ ನೆಕ್ಸ್ಟ್ ಈ ಕಡೆದನ್ನು ಅದೇ ರೀತಿ ಸೇಮ್ ಪ್ರೊಸೀಜರ್. ನೋಡಿ ಫ್ರೆಂಡ್ಸ್, ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿದ ಮೇಲೆ ಇವೆರಡನ್ನೂ ಈ ರೀತಿಯಾಗಿ ಹಿಡ್ಕೊಂಡು ನೋಡಬೇಕು. ಕಾಜು ಪಟ್ಟಿ ಗುಂಡು ಪಟ್ಟಿ ಅಟ್ಯಾಚ್ ಮಾಡೋ ಪ್ಲೇಸ್ ಇದು. ಇವೆರಡು ಒಂದೇ ಲೆಂತಲ್ಲಿರಬೇಕು. ಸ್ವಲ್ಪ ಒಂದಾರ ಹೆಚ್ಚು ಕಮ್ಮಿ ಬಂದರೆ ಓಕೆ, ಇಲ್ಲ ಅಂದರೆ ಸ್ವಲ್ಪ ಕಟ್ ಮಾಡಿ ತೆಗಿಬೇಕಾಗತ್ತೆ.
ಓ ಸಾರಿ, ನಾನು ಬಗಲ್ ಸೇಪ್ ಕಡೆ ತೋರಿಸ್ದೆ.
ಇಲ್ಲದಿದ್ದರೆ ಸ್ಟಿಚ್ಚಿಂಗಲ್ಲಿ ಕೆಳಗಡೆ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ.
ಈ ಥರ ಹಾಕ್ಕೋಬೇಕು ಇದನ್ನ.
ಮೊದಲೇದಾಗಿ ನೀವು ಕಟಿಂಗ್ ಮಾಡ್ಕೋವಾಗಲೇ ಎರಡನ್ನೂ ನೀಟಾಗಿ ಮಾಡ್ಕೊಂಬಿಡಿ, ಯಾವ ಟೆನ್ಷನ್ ಇರಲ್ಲ.
ಓಕೆ, ನೋಡಿರಿ, ಇವಾಗ
ನೋಡಿ, ಇದೆರಡು ಒಂದೇ ರೀತಿಯಾಗಿ ಬಂದಿದೆ. ಇವಾಗ ಈ ರೀತಿ ಕರೆಕ್ಟಾಗಿ ಬಂದಿದ್ದರೆ ಇದಕ್ಕೆ ಇವಾಗ ಕಾಜು ಪಟ್ಟಿ ಮತ್ತು ಗುಂಡಿ ಪಟ್ಟಿನ ಅಟ್ಯಾಚ್ ಮಾಡಬೇಕು ನೋಡಿರಿ.
ನೆಕ್ಸ್ಟ್ ಸೈಡ್ ತೋರಿಸ್ತಾ ಇದ್ದೀನಿ ನಾನು. ಈ ರೀತಿ ಎರಡು ಒಂದೇ ಸೈಜಲ್ಲಿ ಬರಬೇಕಿದು.
ಬನ್ನಿ ಇವಾಗ ಕಾಜು ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡೋಣ. ನೋಡಿ, ಬ್ಲೌಸಿನ ಬಲಗಡೆಗೆ ಈ ಗುಂಡಿ ಪಟ್ಟಿ ಬರುತ್ತೆ. ಮೊದಲೇದಾಗಿ ಇದನ್ನ ಗುಂಡಿ ಪಟ್ಟಿನ ನಾನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಾಜು ಪಟ್ಟಿ ಬಂದರೂ ಕೂಡ ಅಷ್ಟೇ, ಅದು ರೈಟ್ ಸೈಡ್ಗೆ ಬರುತ್ತೆ. ನೋಡಿ, ಇವಾಗ ಗುಂಡಿ ಪಟ್ಟಿನ ಅಟ್ಯಾಚ್ ಮಾಡಿಕೊಂಡೆ ನಾನು. ಅಟ್ಯಾಚ್ ಆದಮೇಲೆ ಇದನ್ನ ಟಾಪ್ ಸೈಡ್ಗೆ ತಗೊಂಡು ಇದನ್ನ ಮೇಲ್ಗಡೆನೇ ಫೋಲ್ಡ್ ಮಾಡಬೇಕು. ಇನ್ನು ಟಾಪ್ ಸೈಡ್ ಫೋಲ್ಡ್ ಮಾಡಿಕೊಂಡು ಫಿನಿಶ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಇದಕ್ಕೊಂದು ಫೋಲ್ಡ್ ಮಾಡಿ ಇದ್ರ ಮೇಲ್ಗಡೆ ಒಂದು ಕಿನಾರಿನ ಹಾಕ್ಕೊಂಡು ಬರೋಣ ಇವಾಗ ನಾನು. ನೋಡಿ, ಈ ರೀತಿ ಒಂದು ಕಿನಾರಿ ಸ್ಟಿಚ್ ಹಾಕಿದರೆ ಈ ಗುಂಡಿ ಪಟ್ಟಿ ಕಂಪ್ಲೀಟ್ ಆಯಿತು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಕಾಜು ಪಟ್ಟಿನೂ ಅದೇ ರೀತಿ, ಅದು ಲೆಫ್ಟ್ ಸೈಡ್ ಬರುತ್ತೆ ಕಾಜು ಪಟ್ಟಿ. ಹೆಚ್ಚಾನೆಚ್ಚು ಇವಾಗೆಲ್ಲರೂ ಉಕ್ಸ್ ಹಾಕೋದ್ರಿಂದ ಎರಡೂ ಒಂದೇ ಸೈಜ್ಗೆ ಕಟ್ ಮಾಡ್ಕೊಂಡ್ಬಿಡ್ತಾರೆ. ನಾನಿಲ್ಲಿ ಕಾಜು ಪಟ್ಟಿದು ಗುಂಡಿ ಹಾಕಿದ್ದೀನಲ್ಲ, ಹಾಗಾಗಿ ಕಾಜು ಪಟ್ಟಿನ ಸ್ವಲ್ಪ ದೊಡ್ಡದಾಗಿ ತಗೊಂಡಿದ್ದೀನಿ. ಯಾಕಂದರೆ ಕಾಜು ಮಾಡೋದಕ್ಕೆ ಸ್ವಲ್ಪ ಅಗಲ ಸೈಜು ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ನೋಡಿ, ಇದನ್ನು ಉಲ್ಟಾದಲ್ಲಿ ಇಟ್ಕೊಂಬಿಡಿ. ಬಾಡಿ ಪೀಸ್ನ ಉಲ್ಟಾದಲ್ಲಿ ಇಟ್ಕೊಂಡು ಇದನ್ನು ನೋಡ್ಕೊಳ್ಳಿ ಉಲ್ಟಾ ಸೀದಾ ಮೊದಲು ಒಂದು ಸಾರಿ ಬಾಡಿ ಪೀಸ್ ಉಲ್ಟಾದಲ್ಲಿ ಇಟ್ಕೊಳ್ಳಿ. ಆಮೇಲೆ ಕಾಜು ಪಟ್ಟಿನ ಸೀದಾ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಅದನ್ನಿಟ್ಟು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬರಬೇಕು ನೋಡಿ ಫ್ರೆಂಡ್ಸ್. ಅಂದರೆ ಕಾಜು ಪಟ್ಟಿ ಅಟ್ಯಾಚ್ ಆಗಿ ಅದೇ ರೀತಿಯಾಗಿ ಯಾವ ರೀತಿ ಗುಂಡಿ ಪಟ್ಟಿನ ಫಿನಿಶ್ ಮಾಡಿದ್ವೋ ಅದೇ ರೀತಿ ಇದನ್ನು ಕೂಡ ಟರ್ನ್ ಮಾಡಿಕೊಂಡು ಗುಂಡಿ ಕಾಜು ಪಟ್ಟಿನೂ ಕೂಡ ಕಿನಾರಿ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೋಬೇಕು. ಮತ್ತು ತಿರ್ಗಾ ಅಟ್ಯಾಚ್ ಆದಮೇಲೆ ಇವೆರಡನ್ನು ಒಂದು ಸಾರಿ ನೋಡ್ಕೊಂಬಿಡಿ ಸರಿಯಾಗಿ ಐತೋ ಇಲ್ವೋ ಅಂತ. ಇವಾಗ ನೆಕ್ಸ್ಟ್ ನೋಡಿರಿ ಸ್ಲೀವ್ ನೋಡಿ, ಇವಾಗ ಸ್ಲೀವ್ ಅಟ್ಯಾಚ್ ಮಾಡಬೇಕು. ಅದಕ್ಕೂ ಮುಂಚೆ ನಾವು ನೋಡಿ ಫ್ರಂಟು ಬ್ಯಾಕು ನೋಡ್ಕೋಬೇಕು. ಸ್ಲೀವಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ತೆಗೆದಿರೋದು ಫ್ರಂಟ್ ಆಗಿರುತ್ತೆ, ಹಿಂದ್ಗಡೆದ್ದು ಬ್ಯಾಕ್. ಇಲ್ಲಿ ಸೆಂಟ್ ಒಂದು ಸೆಂಟ್ರ್ ನ್ಯಾಚ್ ಮಾಡ್ಕೋಬೇಕು ಈ ರೀತಿಯಾಗಿ. ಅದಾದಮೇಲೆ ಸ್ಲೀವನ್ನ ಉಲ್ಟಾದಲ್ಲಿ ಹಾಕೋಬೇಕು ಫ್ರೆಂಡ್ಸ್, ಬಾಡಿನ ಸೀದಾದಲ್ಲಿ ಇಟ್ಕೋಬೇಕು. ಈ ರೀತಿ ಹಾಕೊಂಡ್ಬಿಟ್ಟು ನ್ಯಾಚನ್ನ ಸೇರಿಸ್ಕೊಂಡು ನೋಡ್ಕೋಬೇಕು ಒಂದು ಸಾರಿ. ನೋಡ್ಕೊಂಬಿಟ್ಟು ಸರಿಯಾಗಿದೆ ಅಂತ ನೋಡ್ಕೊಳ್ಳಿ. ಕೆಲವೊಂದು ಬಟ್ಟೆಯಲ್ಲಿ ಶಾರ್ಟೇಜ್ ಬಂದಿರುತ್ತೆ, ಶಾರ್ಟೇಜ್ ಬಂದರೆ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನನಗೆ ಎರಡು ಕರೆಕ್ಟಾಗಿ ಬಂದೈತೆ ಫ್ರೆಂಡ್ಸ್, ಹಾಗಾಗಿ ನಾನೇ ಅಟ್ಯಾಚ್ ಮಾಡ್ತೇನೆ ನೋಡಿರಿ. ಇವಾಗ ಈ ಸ್ಲೀವ್ಗೆ ಮತ್ತೆ ಇನ್ನೊಂದು ಸಾರಿ ಸ್ಟಿಚ್ ಮಾಡ್ಕೋಬೇಕು ನೋಡಿರಿ. ಡಬಲ್ ಸ್ಟಿಚ್ ಹಾಕ್ಬೇಕು ಅದಕ್ಕೆ, ಯಾಕಂದರೆ ಓವರ್ಲಾಕ್ ಇಲ್ಲ ನನ್ನ ಹತ್ರ, ಅದಕ್ಕೆ ನಾನು ಡಬಲ್ ಸ್ಟಿಚ್ ಹಾಕ್ತೇನೆ ಇಲ್ಲಿ ನೋಡಿರಿ. ಇವಾಗ ಒಂದು ಸ್ಲೀವು ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ನಾವು ಬಾಟಮ್ ಸೈಡ್ ಒಂದು ಇಂಚು ಫೋಲ್ಡ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಕೆಳಗಡೆ ಇಲ್ಲಿ ಹೆಮ್ಮಿಂಗ್ ಮಾಡಬೇಕು ಆಮೇಲೆ. ಈಗ ನೆಕ್ಸ್ಟ್ ಈ ಕಡೆ ಸ್ಲೀವ್ನು ಅದೇ ಪ್ರೊಸೀಜರ್ ಥರನೇ ಫಾಲೋ ಮಾಡಿ, ವಿಡಿಯೋ ಲೆಂತ್ ಆಗುತ್ತೆ ಹಾಗಾಗಿ.
ಈಗ ನೆಕ್ಸ್ಟ್ ಪೈಪಿಂಗ್ ಪೀಸ್ನ ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೊಳ್ಳೋಣ. ಅಟ್ಯಾಚಿಂಗ್ ಆದಮೇಲೆ ಒಂದು ಸೈಡ್ ಇದನ್ನ ಕಾಲು ಇಂಚು ಫೋಲ್ಡಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ಫೋಲ್ಡಿಂಗ್ ಮಾಡ್ಕೊಂಡಾದಮೇಲೆ ಅಟ್ಯಾಚಿಂಗ್ ಮಾಡ್ಕೋಬೇಕು. ನೋಡಿ ನೋಡಿರಿ ಕಚ್ಚಾ ಒಂದೇ ಕಡೆ ಬರಬೇಕು, ಆ ರೀತಿ ಉಲ್ಟಾ ಸೀದಾ ನೋಡಿಕೊಂಡು ಗಮನ ಇಟ್ಟು ಮಾಡಿ. ಆಮೇಲೆ ಕಚ್ಚಾ ಓಪನ್ ಆದರೆ ಸೆಂಟ್ರಲ್ಲಿ ಮತ್ತೆ ಎಲ್ಲನೂ ಓಪನ್ ಮಾಡಬೇಕಾಗತ್ತೆ, ಹಾಗಾಗಿ ನೋಡಿಕೊಂಡು ಅಟ್ಯಾಚಿಂಗ್ ಮಾಡ್ಕೊಳ್ಳಿ ಪೀಸ್ಗಳನ್ನ. ನೋಡಿ, ಈ ರೀತಿ ಕಾಲು ಇಂಚನ್ನ ಫೋಲ್ಡ್ ಮಾಡ್ಕೊಂಬಿಟ್ಟು ಸ್ಟಿಚ್ ಹಾಕೊಂಬನ್ನಿ ಫುಲ್ಲು. ನೋಡಿ, ಎರಡು ಒಂದೇ ರೀತೀಲಿ ಒಂದೇ ಲೆಂತಲ್ಲಿ ಇರಬೇಕು, ಶೋಲ್ಡ್ರಿಂದ ಸ್ಲೀವ್ ಬಾಟಮ್ವರೆಗೂ ಕೂಡ. ನೋಡಿ, ಇವಾಗ ನೆಕ್ಸ್ಟ್ ಇನ್ನು ಪೈಪಿಂಗ್ ಪೀಸ್ನ ಈ ನೆಕ್ಕಿಗೆ ಅಟ್ಯಾಚ್ ಮಾಡ್ಕೊಳ್ತಾ ಬರೋಣ. ಇದನ್ನು ಒಂದು ಪಾಯಿಂಟ್ ಬಟ್ಟೆಯನ್ನು ಬಿಟ್ಕೊಂಡು ಅಟ್ಯಾಚಿಂಗ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಕಾಲು ಇಂಚೆಲ್ಲ ಬಿಡೋಕ್ಕೆ ಹೋಗಬೇಡಿ, ಕಾಲು ಇಂಚರಲ್ಲಿ ಅರ್ಧನಾದರೂ ತಗೊಳ್ಳಿ ನೀವು ಹೊಸಬ್ರಾದರೆ, ಕಾಲು ಇಂಚ್ ಮಾತ್ರ ತಗೋಬೇಡಿ. ನೋಡಿರಿ, ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಈಗ ನೋಡಿರಿ, ಸೆಂಟ್ರಲ್ಲಿ ಅಲ್ಲಲ್ಲಿ ಒಂದೊಂದು ನ್ಯಾಚ್ಗಳನ್ನು ಹಾಕ್ಕೊಳ್ಳಿ, ಅಂದರೆ ಪೈಪಿಂಗು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ನೋಡಿಕೊಂಡು ಸ್ಟಿಚ್ ಎಲ್ಲೂ ಕಟ್ ಆಗದೆ ಇರೋ ರೀತೀಲಿ ಒಂದು ಚಿಕ್ಕ ಚಿಕ್ಕ ನ್ಯಾಚನ್ನ ಹಾಕೊಂಬನ್ನಿ. ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೈಪಿಂಗನ್ನು ಓಪನ್ ಆಗಿ ಬಿಟ್ಕೊಂಡು ಉಳ್ ಮಿಕ್ಕಿರೋ ಬಟ್ಟೆನ ಕೆಳಗಡೆ ಕೊಟ್ಟು ಸ್ಟಿಚ್ ಮಾಡ್ತಾ ಬನ್ನಿ, ನೀಟಾಗಿ ಪೈಪಿಂಗ್ ಬರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಮೀಡಿಯಮ್ ಆಗಿ ಮಾಡ್ತಾಯಿದ್ದೀನಿ, ತೀರಾ ಸಣ್ಣನೂ ಅಲ್ಲ ತೀರಾ ದಪ್ಪನೂ ಅಲ್ಲ, ಆ ರೀತಿಯಾಗಿ ನಾನಿಲ್ಲಿ ಪೈಪಿಂಗ್ ಕೊಡ್ತಾಯಿದ್ದೀನಿ ಈ ಬ್ಲೌಸ್ಗೆ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಪೈಪಿಂಗ್ ಮಾಡೋದಕ್ಕೆ, ನಿಧಾನವಾಗಿ ಮಾಡ್ಕೊಳ್ಳಿ.
ನೋಡಿ, ಇವಾಗ ಪೈಪಿಂಗ್ ಕಂಪ್ಲೀಟ್ ಆಯಿತು. ನೋಡ್ಬೋದು ಇಲ್ಲಿ ನೀವು ಎಷ್ಟೊಂದು ನೀಟಾಗಿ ಒಂದೇ ರೀತಿ ಒಂದೇ ಇದರಲ್ಲಿ ಯಾವ ರೀತಿಯಾಗಿ ಬಂದಿದೆ ಪೈಪಿಂಗ್ ಅಂತ ನೀಟಾಗಿ ಬರುತ್ತೆ. ಸ್ವಲ್ಪ ನಿಧಾನವಾಗಿ ಮಾಡಬೇಕು ಅಷ್ಟೇ. ನೋಡಿ, ಈ ರೀತಿ ಸ್ಲೀವ್ನ ಜೋಡಿಸಿಡ್ಕೊಂಡು ಇಲ್ಲಿ ನೋಡ್ಕೋತಾ ಬನ್ನಿ ಕರೆಕ್ಟಾಗಿದೆ ಅಂತ. ಇಲ್ಲಿ ಹಾರ್ಮೋಲ್ ಹತ್ರ ಜಾಯಿಂಟ್ನ ಸೇರಿಸ್ಕೊಳ್ಳಿ. ನೋಡಿ, ನಾನು ಸ್ಲೀವ್ನ ಕಟಿಂಗಲ್ಲಿ ತೋರಿಸ್ತೀನಿ, ಸೈಡ್ ತೆಗೆಯೋದನ್ನು ಅಂತ ಹೇಳಿದ್ದೆ ಸ್ಟಿಚಿಂಗಲ್ಲಿ. ಇವಾಗ ನೋಡ್ಕೊಳ್ಳಿ, ನಾನಿಲ್ಲಿ ಇದನ್ನು ಹಾರ್ಮೋಲ್ ಸೇಪ್ ನೋಡಿಕೊಂಡು ಆಮೇಲೆ ಅರ್ಧ ಇಂಚು ಕ್ರಾಸಾಗಿ ನಾನಿಲ್ಲಿ ಕಟಿಂಗ್ ಮಾಡಿಕೊಂಡೆ. ಕೆಲವೊಬ್ಬರು ಮುಂಚೆನೇ ಕಟಿಂಗಲ್ಲಿ ಮಾಡ್ಕೋತಾರೆ, ಆದರೆ ಹೊಸದಾಗಿ ಕಲಿಯೋರಿಗೆಲ್ಲ ಅದು ಬಟ್ಟೆ ಶಾರ್ಟೇಜ್ ಆಗಿ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಬಟ್ಟೆ ಶಾರ್ಟೇಜ್ ಆದಾಗ ಇಲ್ಲಿ ಸ್ಟಿಚಿಂಗಲ್ಲೂ ಕವರ್ ಮಾಡ್ಕೋಬೋದು. ಹಾಗಾಗಿ ನಾನು ಆಮೇಲೆ ಕಟಿಂಗ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇವಾಗ ಹಾರ್ಮೋಲಿಂದ ಕೆಳಗಡೆ ಬಾಟಮಲ್ಲಿ ಹಿಡ್ಕೊಂಡು ನೋಡಿಬಿಟ್ಟು ಅಲ್ಲೊಂದು ನ್ಯಾಚ್ ಹಾಕ್ಕೊಂಡೆ ನಾನು.
ಈ ಥರ ಒಂದು ನ್ಯಾಚುರಲ್.
ಯಾಕಂದರೆ ಹಿಂದೆ ಫೋಲ್ಡ್ ಮಾಡೋಕ್ಕೆ ನಾವು ಬಟ್ಟೆನ ಇದರಲ್ಲೇ ಬಿಟ್ಕೊಂಡಿದ್ವಲ್ಲ, ಹಾಗಾಗಿ ಎಲ್ಲಿವರೆಗೂ ಫೋಲ್ಡ್ ಮಾಡಬೇಕು ಅಂತ ಬಾಡಿ ಲೆಂತ್ನ ನೋಡ್ಕೊಂಬಿಟ್ಟು ಅಲ್ಲಿ ಒಂದು ನ್ಯಾಚ್ ಹಾಕ್ಕೋಬೇಕು. ಇಲ್ಲ ಮಾರ್ಕ್ ಆದರೂ ಮಾಡ್ಕೊಳ್ಳಿ, ಪೆನ್ನಿಂದ ಆಗಲಿ ಮಾರ್ಕರಿಂದ ಆಗಲಿ ಮಾರ್ಕ್ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಅಲ್ಲಿ ಇಲ್ಲಿ ಈ ಕಡೆನೂ ಅದೇ ರೀತಿ ಸೇಮ್ ಎರಡು ಕಡೆನೂ ನೋಡ್ಕೋಬೇಕಾಗತ್ತೆ. ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇಲ್ದಿದ್ದರೆ ನಂತರ ಈ ಥರ ನ್ಯಾಚ್ ಆದರೂ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಇವಾಗ ಆ ನ್ಯಾಚ್ ಎಲ್ಲಿರುತ್ತೋ ಅಲ್ಲಿ ಗಂಟ ಫೋಲ್ಡ್ ಮಾಡಿ ನೀವು ಸ್ಟಿಚಿಂಗ್ ಮಾಡ್ಕೋಬೇಕು. ಅಂದರೆ ಫ್ರಂಟು ಬ್ಯಾಕು ಒಂದೇ ಸೈಜ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಅದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಳ್ಳೋಣ. ಈಗ ನೋಡಿ, ನಿಮಗೆ ಸ್ಲೀವ್ ರೌಂಡು ಅಲ್ಲಿ ಕಟಿಂಗಲ್ಲಿ ಅರ್ಥ ಆಗಿಲ್ಲ ಅಂದರೆ ಈ ರೀತಿ ರೆಡಿ ಬ್ಲೌಸ್ ಇರುತ್ತಲ್ಲ, ಆ ಬ್ಲೌಸ್ ನೋಡಿಬಿಟ್ಟು ಅವ್ರ ಸ್ಲೀವು ಎಲ್ಲಿವರೆಗೂ ಓಪನ್ ಆಗಿದೆ ಅಲ್ಲಿವರೆಗೂ ಒಂದು ಮಾರ್ಕ್ ಮಾಡಿ ಅಲ್ಲಿಂದ ನೀವು ಸ್ಟಿಚ್ಚನ್ನ ಕಂಟಿನ್ಯೂ ಮಾಡ್ಕೋಬೋದು ಫ್ರೆಂಡ್ಸ್. ಆದರೆ ಸೇಪ್ನ ಆ ಕಡೆ ಈ ಕಡೆ ಕೊಡಬೇಡಿ, ಸೇಪ್ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಅಪೋಸಿಟ್ ಸೇಮ್ ಅದೇ ರೀತಿ.
ಈಗ ನೋಡಿ, ನೆಕ್ಸ್ಟ್ ಡಾಚ್ ಹಿಡಿಬೇಕು ನಾವು. ಹಿಂದ್ಗಡೆದ್ದು ಶೋಲ್ಡ್ರನ್ನು ಸೆಂಟ್ರ್ ಮಾಡ್ಕೊಂಬಿಟ್ಟು ಇಲ್ಲಿ ನಾವು ಡಾಚ್ ಹಿಡಿಬೇಕಾಗತ್ತೆ. ಕೆಲವೊಬ್ಬರು ಮೂರುವರೆ ನಾಲ್ಕು ಇಂಚ್ ಹಿಡಿತಾರೆ, ನಾನಿಲ್ಲಿ ಮೂರು ಇಂಚ್ ಹಿಡಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಹಿಂದ್ಗಡೆ ಎರಡು ಡಾಚನ್ನ ಹಿಡ್ಕೋಬೇಕು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ, ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡೋ ಎಲ್ಲರೂ ಕೂಡ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿರೋದು ಕಡಿಮೆ ಜನ. ಹಾಗಾಗಿ ನೋಡೋದೇ ನಿಜ ಅಲ್ವಾ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನು ಸಬ್ಸ್ಕ್ರೈಬ್ ಫ್ರೀಯಾಗಿದೆ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಎಲ್ಲರೂ ಕೂಡ. ಮತ್ತು ಹಾಗೆ ನನ್ನ ಏನು ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಇದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನಗಿಂತ ಎಕ್ಸ್ಪೀರಿಯೆನ್ಸ್ ಇರೋ ಜನ ಜಾಸ್ತಿ ಇದ್ದಾರೆ. ಅವರು ನಾನು ಇದರಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ, ಆ ಥರ ಇರೋರು ನನ್ನ ವಿಡಿಯೋನ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ತಿದ್ಕೋತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಪೈಪಿಂಗ್ ಕಂಪ್ಲೀಟ್ ಆಯಿತು, ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಇವಾಗ. ನೆಕ್ಸ್ಟ್ ನಾನು ಪೈಪಿಂಗ್ ಕಂಪ್ಲೀಟ್ ಮಾಡಿಕೊಂಡು, ಇದು ಸಾರಿ ಡಾಚ್ ಹಿಡಿದ್ಬಿಟ್ಟು ಕಂಪ್ಲೀಟ್ ಆಯಿತು. ನಾನು ಪೈಪಿಂಗ್ ಸ್ವಲ್ಪ ಇದು ಮಾಡ್ತಾಯಿದ್ದೆ, ಹಾಗಾಗಿ ಪೈಪಿಂಗ್ ಅಂದೆ, ಸಾರಿ ಫ್ರೆಂಡ್ಸ್. ಇವಾಗ ನೋಡಿ, ನಿಮಗೆ ಸೊಂಟದ ಸುತ್ತಳತೆ, ಎದೆ ಸುತ್ತಳತೆ ಹಾಕ್ಸಿದ್ನಲ್ಲ, ಅದು ಕನ್ಫ್ಯೂಷನ್ಸ್ ಅನಿಸಿದರೆ ಈ ಥರ ಬ್ಲೌಸ್ನ ಹಿಡ್ಕೊಂಡು ನೋಡಿ ಒಂದು ಸಾರಿ, ಗೊತ್ತಾಗತ್ತೆ ಆ ಬ್ಲೌಸ್ಗೂ ಈ ಬ್ಲೌಸ್ಗೂ ಏನು ವ್ಯತ್ಯಾಸ ಅಂತ, ಎಷ್ಟು ಎಕ್ಸ್ಟ್ರಾ ಇದೆ, ನಾವು ಎಷ್ಟು ಹಿಡಿಬೇಕು ಅಂತ ಅರ್ಥ ಆಗುತ್ತೆ. ಆವಾಗ ನೋಡ್ಕೊಂಬಿಟ್ಟು ನಾವು ಸರಿಯಾಗಿ ಫಿಟ್ಟಿಂಗ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನಾನು ಫಿಟ್ಟಿಂಗ್ ಮಾಡಿರೋದು ಸರಿಯಾಗಿ ಬಂದಿದೆ ಫ್ರೆಂಡ್ಸ್, ಕರೆಕ್ಟಾಗೈತೆ. ಕಾಲು ಇಂಚು ಆ ಕಡೆ ಈ ಕಡೆ ಆದರೆ ಪರವಾಗಿಲ್ಲ. ನೋಡಿ, ಇವಾಗ ಆ ಆ ಫಿಟ್ಟಿಂಗ್ ಸ್ಟಿಚ್ಚಿಂದ ಸೈಡಲ್ಲಿ ಎರಡು ಸ್ಟಿಚ್ಚನ್ನ ಎಕ್ಸ್ಟ್ರಾ ಹಾಕಿರ್ತೀನಿ ನಾನು ಬ್ಲೌಸ್ಗೆ. ಟೋಟಲಾಗಿ ನಾಲ್ಕು ಸ್ಟಿಚ್ ಹಾಕ್ತೀನಿ. ಅವರು ದಪ್ಪ ಆದರೆ ಸಣ್ಣ ಆದರೆ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋತಾರೆ. ಹಾಗಾಗಿ ನಾನು ನ ಒಂದು ಬ್ಲೌಸ್ಗೆ ನಾಲ್ಕು ಸ್ಟಿಚ್ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಎಕ್ಸ್ಟ್ರಾ ಸ್ಟಿಚ್ಗಳನ್ನ ಹಾಕ್ತಾಯಿದ್ದೀನಿ ನಾನು. ಈ ರೀತಿಯಾಗಿ ಸ್ಟಿಚ್ಗಳನ್ನ ಹಾಕ್ಕೊಂಬಿಡಿ.
ನೋಡಿ ಫ್ರೆಂಡ್ಸ್, ಇವಾಗ ಫಿಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ನಾವು ಈ ಬ್ಲೌಸ್ನ ಟರ್ನ್ ಮಾಡಿಕೊಂಡು ನೋಡಿರಿ, ತೋಳ ಹತ್ರ ಒಂದು ಹೆಮ್ಮಿಂಗ್ ಹಾಕಬೇಕು. ಆಮೇಲೆ ಕಾಜು ಗುಂಡಿ ಅಟ್ಯಾಚ್ ಮಾಡಬೇಕು, ಕಾಜು ಮಾಡಬೇಕು. ಇಷ್ಟಾದರೆ ಬ್ಲೌಸು ಫಿನಿಶ್ ಆಯಿತು. ಏನಿಲ್ಲ, ಇದು ಸಿಂಪಲ್ ಬ್ಲೌಸು. ಇದರಲ್ಲೆಲ್ಲ ಡಿಸೈನ್ಸ್ ಇಲ್ಲ, ಏನಿಲ್ಲ, ಪ್ಲೇನ್ ಬ್ಲೌಸ್ ಇದು. ನಾರ್ಮಲ್ ನಾರ್ಮಲ್ ಬ್ಲೌಸ್ ಕಟಿಂಗ್ನ ತೋರಿಸಿ ಅಂತ ಹೇಳಿದ್ರಿ, ಹಾಗಾಗಿ ನಾನು ಈ ಬ್ಲೌಸ್ನ ಸೆಲೆಕ್ಟ್ ಮಾಡಿಕೊಂಡು ತೋರಿಸಿದ್ದೀನಿ ನೋಡಿ. ನಾರ್ಮಲ್ ಬ್ಲೌಸ್ ಇದು. ಇಷ್ಟ ಆದರೆ ಆಯಿತು ನೋಡಿ ಫ್ರೆಂಡ್ಸ್, ಬ್ಲೌಸ್ ರೆಡಿ ಆಯಿತು. ನೋಡಿ, ಈ ರೀತಿಯಾಗಿ ಬಂದಿದೆ ಬ್ಲೌಸ್. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ತಮಗೆಲ್ರಿಗೂ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲ್ ಎಲ್ರಿಗೂ ಶೇರ್ ಮಾಡಿ ವಿಡಿಯೋನ. ಹೊಸದಾಗಿ ಕಲಿಯೋರಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ.